ಹಲೋ ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ಸಂಡೇ ರೊಟೀನ್ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ರೊಟೀನ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ಹ್ಯಾಪಿ ಸಂಡೇ. ಸೊ ಸಂಡೇ ಎಲ್ಲರಿಗೂ ಸೂಪರ್ ಆಗಿರಲಿ. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಾನಿಲ್ಲಿ ಅಕ್ಕಿ ತರೆ ಕಡುಬು ಮಾಡ್ತಾ ಇದ್ದೀನಿ. ಸೊ ಇದು ಟೇಸ್ಟ್ ತುಂಬಾ ಅಮೇಝಿಂಗ್ ಆಗಿರುತ್ತೆ. ಸೊ ಇಲ್ಲಿ ನಾನು ಒಂದು ಬಟ್ಲಷ್ಟು ಅಕ್ಕಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೀಡಿಯಮ್ ಬ್ರೌನಿಷಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು. ತುಂಬ ಬ್ರೌನ್ ಆಗೋದು ಬೇಡ, ಒಂದು ಮೀಡಿಯಮಲ್ಲಿ ಬ್ರೌನ್ ಆದರೆ ಸಾಕಾಗತ್ತೆ. ಹಾಗೆ ಸ್ನೇಹಿತರೆ, ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅನ್ನೋ ಥರ ಏನು ಬೇಡ. ಸೊ ತುಂಬಾ ಸಿಂಪಲ್ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಹದದಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟು ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡೋಣ. ಸೊ ನಾನು ಬಾಣಲೆಯಲ್ಲೇ ಬಿಟ್ಟರೆ ಬೇಗ ತಣ್ಣಗಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ತಟ್ಟೆ ತೆಗೆದಿಟ್ಟಿದ್ದೆ. ಸೊ ಇವಾಗ ನೋಡ್ತಾ ಇರ್ಬೋದು ತಣ್ಣಗಾಗಿದೆ. ಇದನ್ನು ನಾವು ಚಿರೋಟಿ ರವೆ ಇರುತ್ತಲ್ವ, ಸೊ ಆ ಹದದಲ್ಲಿ ಇದನ್ನು ನಾವು ಗ್ರೈಂಡ್ ಮಾಡ್ಕೊಂಡು ಬಂದುಬಿಡೋಣ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿವತ್ತು ಕಾಯಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಒಂದು ಚಿರೋಟಿ ರವದ ಹದಕ್ಕೆ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸೊ ಚಿರೋಟಿ ರವದ ಹದಕ್ಕೆ ಇದೆ. ಇದನ್ನೇನು ನೀವು ಜರಡಿ ಹಿಡ್ಕೊಳ್ಬೇಕು ಅಂತ ಏನಿಲ್ಲ. ಸೊ ಓಕೆ, ನಡೆಯುತ್ತೆ. ಜರಡಿ ಹಿಡೀಲಿಲ್ಲ ಅಂದ್ರೂ ಪರವಾಗಿಲ್ಲ, ನಡೆಯುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಸೊ ನಾನು ಮೆಜರ್ಮೆಂಟ್ ತೊಗೊಂಡ್ಲಿಲ್ಲ ಎಷ್ಟು ನೀರಿಟ್ಟೆ ಅಂತ ಹೇಳ್ಬಿಟ್ಟು, ಬಟ್ ಅಂದಾಜಲ್ಲಿ ಹೇಳಬೇಕು ಅಂದರೆ ನಾವು ನೀರು ಕುಡಿತೀವಲ್ವ, ಸೊ ಲೋಟೋ, ಸೊ ಆ ಲೋಟದಲ್ಲಿ ಒಂದು ಲೋಟೋ ನೀರಿರ್ಬೋದು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ. ನಮಗೆ ಕಡುಬು ಎಷ್ಟು ಮಾಡ್ಕೊಳ್ತೀವೋ ರುಚಿ ನೋಡಿಕೊಂಡು ನಾವು ಉಪ್ಪು ಹಾಕ್ಕೊಳ್ಬೇಕು. ಸೊ ನೀರು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಸೊ ನೀರು ಬಾಯ್ಲ್ ಆಗ್ತಿರುವಾಗ ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಅಕ್ಕಿ ತರಿನ ಹಾಕಬೇಕು. ಸೊ ಬಿಟ್ಟರೆ ಏನಾಗುತ್ತೆ ಅಂದರೆ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಮಿಕ್ಸ್ ಮಾಡಬೇಕು. ಸೊ ಅದು ಚೆನ್ನಾಗಿ ಕುದಿ ನಿಲ್ಲಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನನಗೆ ಹಿಡ್ಕೈ ಇಲ್ಲ ಅಂದು ಅದು ಗ್ರಿಪ್ ಸಿಗ್ತಾ ಇರಲಿಲ್ಲ, ಅದರಲ್ಲೂ ಸ್ಟೀಲ್ ಪಾತ್ರೆ ಅಲ್ವಾ, ಸೊ ಜರುಗ್ತಾ ಇತ್ತು. ಹಾಗಾಗಿ ಹಿಡ್ಕಿ ತೊಗೊಂಡ್ಬಿಟ್ಟು ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡೆ. ಸೊ ಮಿಕ್ಸ್ ಮಾಡ್ಕೊಂಡಿರೋದನ್ನು ನಾನಿಲ್ಲಿ ಗ್ಯಾಸ್ ಕಟ್ಟೆ ಮೇಲೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದು ಬಿಸಿ ಇರುವಾಗಲೇ ನಾವು ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ತಣ್ಣಗಾದರೆ ಅದಕ್ಕೆ ಸರಿ ಆಗಲ್ಲ. ನೀವು ಇದನ್ನು ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮೇಲ್ಗಡೆ ಮಿಕ್ಸ್ ಮಾಡಿಕೊಂಡ್ರೆ ಅಂದರೆ ನೀವು ನಾದುವಾಗ ನಿಮಗೆ ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ, ಬೇಗ ನಾದ್ಕೊಳ್ಬೋದು. ಬಿಸಿ ಇರುವಾಗಲೇ ನಾದ್ತೇವಲ್ವ, ಸೊ ಹಾಗಾಗಿ ಕೈಗೆ ಸ್ವಲ್ಪ ನೀರನ್ನು ಹಚ್ತಾ ಹಚ್ತಾ ನಾದಿ, ಆವಾಗ ಬಿಸಿ ನಮ್ಮ ಕೈಗೆ ತಾಕೋದಿಲ್ಲ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಕೈಗೆ ಸ್ವಲ್ಪ ನೀರನ್ನು ಅಪ್ಲೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದನ್ನು ಚೆನ್ನಾಗಿ, ಅಂದರೆ ರೊಟ್ಟಿಗೆ ನಾವು ಹಿಟ್ಟು ನಾದ್ಕೊಳ್ತೀವಲ್ವ, ಸೊ ಆ ರೀತಿ ಚೆನ್ನಾಗಿ ಚರಿ ಚರಿ ಅನ್ನೋ ರೀತಿ ನಾದ್ಕೋಬೇಕು. ಆ ರೀತಿ ನಾದ್ಕೊಂಡಾಗ ಕಡುಬು ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಅದನ್ನು ನಾದ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಇಡ್ಲಿದು ಪ್ಲೇಟ್ ಇರುತ್ತಲ್ವ, ಸೊ ಪ್ಲೇಟ್ ತೊಗೊಂಡಿದ್ದೀನಿ. ಈ ಪ್ಲೇಟ್ಗೆ ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ನೀವು ಯಾವುದು ಅಪ್ಲೈ ಮಾಡಿಕೊಂಡ್ರು ಓಕೆ. ನಾನಿಲ್ಲಿ ತುಪ್ಪ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೀವು ತುಪ್ಪನೇ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಸೊ ನೀವು ಎಣ್ಣೆ ಇದ್ದರೆ ಎಣ್ಣೆನೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಸೊ ಇವಾಗ ನೀಟಾಗಿ ನಾನು ಎಲ್ಲ ಹೋಲ್ಸ್ಗೂ ಎಣ್ಣೆನ ಅಪ್ಲೈ ತುಪ್ಪನ ಅಪ್ಲೈ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ಮತ್ತೆ ರೌಂಡಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಅಂದರೆ ಸಿಲಿಂಡ್ರಿಕಲ್ ಶೇಪಲ್ಲಿ ಅಥವಾ ರೌಂಡ್ ಶೇಪಲ್ಲಿ. ರೌಂಡ್ ಶೇಪಲ್ಲಿ ನೀವು ಚಿಕ್ಕದು ದೊಡ್ಡದು ಅನ್ನೋ ಥರ ಏನಿಲ್ಲ. ಸೊ ನಿಮಗೆ ಕ್ಲಿಯರಾಗಿ ಕಾಣಿಸಲ್ಲ ಅಂತ ನಾನು ಸ್ವಲ್ಪ ಟ್ರೈಪೋಡ್ನ ಹತ್ತಿರ ತೊಗೊಂಡೆ. ಸೊ ನಾನಿಲ್ಲಿ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಅಷ್ಟೇ, ನೀವು ಚಿಕ್ಕದು ದೊಡ್ಡದು ಅನ್ನೋ ಥರ ಏನಿಲ್ಲ. ಸೊ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಥರ ಮಾಡ್ಕೊಳ್ಬೋದು. ನಮಗೆ ಇದೆರಡೂ ಶೇಪಲ್ಲೂ ಬೇಡ ಅನ್ನೋ ಹಾಗಿದ್ರೆ ನೀವು ನಾವು ಹಿಂದೆ ಒಂದು ವಿಡಿಯೋ ಶೇರ್ ಮಾಡಿದ್ದೆ, ಗೋಧಿದು ಬಟ್ಲ ಗಡುಬು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡಿದ್ದೆ. ಬೇಕಿದ್ರೆ ಆ ಒಂದು ವಿಡಿಯೋನ ಎಂಡ್ ಸ್ಕ್ರೀನಲ್ಲೇ ಹಾಕಿರ್ತೀನಿ, ಸೊ ನೋಡಿ. ಸೊ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಕಾಂಬಿನೇಷನ್ ಅಂದರೆ ಖಾರದ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ನಾವಿಲ್ಲಿ ಬಟ್ಲ ಕಡುಬು ಥರ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಸೈಡಲ್ಲಿ ನಿಮ್ಗೆ ಏನಾದರೂ ಸ್ಕ್ರ್ಯಾಚ್ ಅನ್ನೋ ಥರ ಆಯಿತು ಅಂದರೆ ನೀವು ಅದಕ್ಕೆ ವರಿ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಕೈಯನ್ನು ವೆಟ್ ಮಾಡಿಕೊಂಡು ನೀವು ಮಾಡಿಕೊಂಡ್ರು ಅದೆಲ್ಲೂ ಸ್ಕ್ರ್ಯಾಚ್ ಆಗೋದಿಲ್ಲ. ಸೊ ಇದೇ ರೀತಿ ಸ್ವಲ್ಪ ಬಟ್ಲ ಕಡುಬು ಮಾಡ್ಕೊಳ್ತೀನಿ. ಸೊ ನೋಡಿ ಸ್ನೇಹಿತರೆ, ನಾನು ಎರಡೂ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ರೌಂಡ್ ಶೇಪ್ ನನ್ನ ಮಗಳಿಗೆ ಬೇಕಂತೆ, ಬಟ್ಲ ಥರ ನನ್ನ ಮಗನಿಗೆ ಬೇಕಂತೆ. ಸೊ ಮಕ್ಕಳಿದ್ದಾಗ ತುಂಬಾ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸೊ ಈ ರೀತಿ ಬ್ಯಾಲೆನ್ಸ್ ಮಾಡಬೇಕು. ಹಾಗೆ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಬಾಯ್ಲ್ ಮಾಡೋದಕ್ಕೂ ಕೂಡ ಇಟ್ಟಿದ್ದೆ. ಸೊ ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ನೀವು ಹುಣಸೆಹಣ್ಣು ಹಾಕಿ, ಕೆಳಗಡೆ ಪಾತ್ರೆ ಕಪ್ಪಾಗೋದಿಲ್ಲ. ಸೊ ನಾನು ನೆಕ್ಸ್ಟು ಪ್ರಿಪೇರ್ ಮಾಡ್ಕೊಂಡಿರ್ತಕ್ಕಂಥ ಕಡುಬನ್ನೆಲ್ಲ ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ನಾವು ಇಡ್ಲಿ ಬೇಯಿಸ್ತೀವಲ್ವ, ಸೊ ಆ ರೀತಿ ಇದನ್ನು ಬೇಯಿಸ್ಕೊಳ್ಳೋಣ.
I B O S C U L O T U S Lotus Lotus B L O L I B O L L Y U G Lily I N C H I L L H A E M.
Lily ಅದು ಬೇಯೋ ಅಷ್ಟರಲ್ಲಿ ನನ್ನ ಮಕ್ಕಳ ಹತ್ರನೂ ಕೂಡ ಬಂದೆ. ಸೊ ಮಕ್ಕಳದು ವರ್ಕ್ ಇತ್ತು. ನನ್ನ ಮಗಳು ಬಂದ್ಬಿಟ್ಟು ರಫ್ ವರ್ಕ್ ಮಾಡ್ತಾಯಿದ್ದಾಳೆ. ಅವಳದು ಆಲ್ರೆಡಿ ಆ್ಯನ್ಯುವಲ್ ಎಕ್ಸಾಮಿಗೆ ರಿವಿಸನ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ.
ಸ್ಯಾಟರ್ಡೆ ಬಂತು ಅಂದರೆ ಅವಳಿಗೆ ತುಂಬಾ ಹೆವಿ ವರ್ಕ್ ಇರುತ್ತೆ. ಸೊ ಅವಳ ಏಜಿಗೆ ಅದು ಹೆವಿ ಅಂತ ಅನಿಸುತ್ತೆ. ಬಟ್ ನಿನ್ನೆ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಮಾಡಿರ್ತಾಳೆ, ಸ್ಯಾಟರ್ಡೆ ನೈಟ್ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಮಾಡಿರ್ತಾಳೆ. ಸೊ ಸಂಡೇ ನೈಟ್ ಒಂದು ಸಬ್ಜೆಕ್ಟ್ ಇಟ್ಕೊಂಡಿರ್ತಾಳೆ. ಮಧ್ಯದಲ್ಲಿ ನಂದೊಂದು ಸ್ವಲ್ಪ ಕಾಟ ಇರುತ್ತೆ. ಸೊ ರಫ್ ವರ್ಕ್ ಅಂತ ಹೇಳ್ಬಿಟ್ಟು ಕೊಡ್ತಿರ್ತೀನಿ, ಬರದೇ ಇರೋದನ್ನೆಲ್ಲ ಇನ್ನೊಂದು ಸಾರಿ ಪ್ರಾಕ್ಟೀಸ್ ಮಾಡಿಸ್ತಿರ್ತೀನಿ. ಸ್ವಲ್ಪ ಫ್ಲವರ್ಸ್ ನೇಮ್ನ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ಲು. ಸೊ ಹಾಗಾಗಿ ಅದನ್ನೇ
ಪ್ರಾಕ್ಟೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬರೆಸ್ತಿದ್ದೀನಿ.
ಮಗ ಕೂಡ ವರ್ಕ್ ಮಾಡ್ತಿದ್ದಾನೆ, ಅವನು ಹೋಮ್ವರ್ಕ್ ಇತ್ತು, ಅವನು ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದ. ಸೊ ಅಷ್ಟರಲ್ಲಿ ಕಡುಬು ಕೂಡ ಬೆಂದಿದೆ, ನೋಡ್ತಾ ಇರ್ಬೋದು. ಸೊ ನೀವು ಅದನ್ನು ಟಚ್ ಮಾಡಿದಾಗ ಅದು ನಮ್ಮ ಕೈಗೆ ಅಂಟ್ಕೊಳ್ಬಾರ್ದು. ಸೊ ಅದು ಅಂಟ್ಕೊಂಡಿಲ್ಲ ಅಂದರೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಹೇಳಿ ಅರ್ಥ.
ಮಮ್ಮಿ, ಕಡುಬು.
ಸೂಪರಾ?
ಹ್ಮ್.
ನಂಗಂತೂ ಚೆನ್ನಾಗಲ್ಲ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ಒಂದ್ಸಾರಿ ಟ್ರೈ ಮಾಡಿ. ಗೋಧಿ ಕಡುಬು ಮಾಡ್ತೀವಲ್ವ, ಸೊ ಅದಕ್ಕಿಂತನೂ ಟೇಸ್ಟಿಯಾಗಿರುತ್ತೆ. ಇದನ್ನೇ ನೀವು ಬೇಕಿದ್ರೆ ಮಸಾಲೆ ಕಡುಬು ಅಥವಾ ಮೆಂತೆ ಕಡುಬು ಆ ಥರನೂ ಮಾಡ್ಕೊಳ್ಬೋದು. ಬಟ್ ನಾನಿವತ್ತು ಸಿಂಪಲ್ಲಾಗಿ ಮಾಡಿದ್ದೀನಿ. ಅದನ್ನು ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸಿ ಕೊಡ್ತೀನಿ. ಸೊ ತುಂಬಾ ಹೊಟ್ಟೆ ಹಸಿವು ಅಂತ ಇದ್ರು. ಸೊ ಹಾಗಾಗಿ ಇವತ್ತು ಸಿಂಪಲ್ಲಾಗಿ ಕಾಯಿ ಚಟ್ನಿ ಜೊತೆ ಕಡುಬನ್ನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನೇ ನಾನು ಮಸಾಲೆ ಕಡುಬು ಯಾವ ರೀತಿ ಮಾಡೋದು ಅಥವಾ ಮೆಂತೆ ಕಡುಬು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತೀನಿ.
ಸ್ನೇಹಿತರೆ, ನೋಡಿದ್ರಲ್ವಾ ಎಷ್ಟೊಂದು ಕಡುಬು ಮಾಡಿದ್ದೆ ನಾನು. ಸೊ ಮೂವರೇ ಅಂತ ಹೇಳ್ಬಿಟ್ಟು ಅಷ್ಟು ಕಡುಬು ಮಾಡ್ಕೊಂಡಿದ್ದೆ, ಮೂವರ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನೋಡಿ, ನನಗೆ ಮತ್ತು ರಾತ್ರಿದು ತಂಗಳನೇ ಗತಿ ಆಯಿತು. ಸೊ ಕಡುಬು ನಾನು ತಿಂದಿದ್ದೆ ಎರಡೇ ಎರಡು ಕಡುಬು ಅಷ್ಟೇ, ಮಿಕ್ಕಲಿಲ್ಲ. ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದರು. ಇವಾಗ ನಾನು ಕೂಡ ತಲೆಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು, ಹಾಗೆ ಮಕ್ಕಳಿಗೂ ಕೂಡ ಮೈಗೆ ಮತ್ತು ತಲೆಗೆಲ್ಲ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಹೊರಗಡೆ ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ. ಸೊ ನಾನು ಊಟ ಮಾಡೋವರೆಗೂ ಆಟ ಆಡಲಿ, ಆ ನಂತರ ಅವ್ರಿಗೂ ಕೂಡ ತಲೆ ಸ್ನಾನ ಮಾಡಿಸ್ಬೇಕು. ನೀರೆಲ್ಲ ಕಾದಿದೆ, ಸೊ ತಲೆ ಸ್ನಾನ ಮಾಡಿಸ್ಬೇಕು.
ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸಣ್ಣ ಪುಟ್ಟ ಕೆಲಸಗಳಿತ್ತು ಅಂದರೆ ಪಾತ್ರೆ ತೊಳೆಯೋದು, ಆ ಥರದ್ದೆಲ್ಲ, ಕಸ ಹೊಡೆಯೋದು, ನೆಲ ಒರೆಸೋದು, ಅದೆಲ್ಲ ಕೆಲಸ ಇತ್ತು. ಅದನ್ನು ಮುಗಿಸ್ಕೊಂಡು ನನ್ನ ಮಕ್ಕಳಿಗೆ ತಲೆ ಸ್ನಾನ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಆಟ ಆಡಿ ನಾನು ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಬಟ್ ಅವ್ರು ಬಿಸಿಲಲ್ಲಿ ಆಡ್ತಾಯಿಲ್ಲ, ಇಲ್ಲೇ ಗಿಡದ ನೆರಳಲ್ಲಿ ಆಡ್ತಾ ಇದ್ದಾರೆ. ಹಾಗೆ ನನ್ನ ಮಗನಿಗೆ ಯಾಕೆ ರಿಪೀಟ್ ಅದೇ ಡ್ರೆಸ್ನ ಹಾಕಿದೆ ಅಂತಂದರೆ, ಬೆಳಗ್ಗೆ ಟಿಫನ್ ಮಾಡೋದಕ್ಕೂ ಮುಂಚೆಯೇ ನೀರಲ್ಲಿ ಆಟ ಆಡಿಬಿಟ್ಟು ಒಂದು ಡ್ರೆಸ್ನ ಆಲ್ರೆಡಿ ರಿಮೂವ್ ಮಾಡಿದ್ದಾನೆ. ಸೊ ಹಾಗಾಗಿ ತಿರ್ಗಾ ಸ್ನಾನ ಮಾಡಿಸ್ಬಿಟ್ಟು ಅದೇ ಡ್ರೆಸ್ನೇ ವೇರ್ ಮಾಡಿದ್ದೆ. ಸ್ವಲ್ಪ ಗಲೀಜಾಗಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಅದನ್ನೇ ವೇರ್ ಮಾಡಿದೆ. ಅವ್ರ ಪಾಪ ಬೇರೆ ನಿನ್ನ ಬಟ್ಟೆ ತೊಳೆದು ತೊಳೆದೇ ಬಟ್ಟೆ ಎಲ್ಲ ಕಿತ್ತಾಕ್ಬಿಡ್ತೀಯ ಅಂತ ಹೇಳ್ತಾನೆ ಇರ್ತಾರೆ. ಡ್ರೆಸ್ನ ರಿಪೀಟ್ ಅದನ್ನೇ ಹಾಕಿದ್ದೀನಿ.
ಹಾಗೆ ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 2:45 ಆಗ್ತಾ ಬಂತು. ಮಕ್ಕಳನ್ನ ಸ್ವಲ್ಪ ಹೊತ್ತು ಮಲಗಿಸ್ದೆ. ಹಾಗೆ ಈ ವೀಕು ನಮ್ಮ ಮನೆಯವರಿಲ್ಲ, ಸೊ ಅವರು ಕೆಲಸದ ಮೇಲೆ ಹೊರಗಡೆ ಇದ್ದಾರಲ್ವ, ಸೊ ಹಾಗಾಗಿ ಇವತ್ತು ಮಾರ್ಕೆಟ್ ಮಾಡ್ಕೊಂಡು ಬರೋದು ನಂದೇನೇ ಕೆಲಸ ಆಗಿದೆ. ಹಾಗಾಗಿ ಮಕ್ಕಳನ್ನ ಮಲಗಿಸ್ಬಿಟ್ಟು ಮಾರ್ಕೆಟಿಗೆ ಹೊರಟಿದ್ದೀನಿ. ಅವರಿಗೆ ಆಲ್ರೆಡಿ ಹೇಳಿದ್ದೀನಿ, ನಾನು ಮಾರ್ಕೆಟಿಗೆ ಹೋಗಿ ಬರ್ತೀನಿ, ಎದ್ದರೆ ಅಳಬೇಡಿ, ಒಳಗಡೆನೇ ಆಟ ಆಡ್ತಾ ಇರಿ ಅಂತ ಹೇಳಿಬಿಟ್ಟು. ಸೊ ಇವಾಗ ಮಾರ್ಕೆಟ್ ಮಾಡ್ಕೊಂಡು ಬರೋಣ.
ಸ್ನೇಹಿತರೆ, ಇವಾಗ ಮಾರ್ಕೆಟ್ ಮುಗಿಸ್ಕೊಂಡು ಬಂದೆ. ಸೊ ನೋಡ್ತಿರ್ಬೋದು. ಸೊ ನೋಡಿ ಸ್ನೇಹಿತರೆ, ಮಕ್ಕಳು ಎದ್ದಿದ್ದಾರೆ. ಎದ್ದು ನೀಟಾಗಿ ಹಾಸಿಗೆ ಎಲ್ಲ ಎತ್ತಿಟ್ಟಿದ್ದಾರೆ. ಸೊ ಇದೆಲ್ಲ ನೀಟಾಗಿ ಮಾಡಿದ್ದಾರೆ. ಆದರೆ ಇವತ್ತು ನನ್ನ ಮಕ್ಕಳನ್ನು ನಾನು ಬಿಟ್ಟು ಯಾಕಾದರೂ ಹೋದ್ನು ಅಂತ ಅನ್ನಿಸ್ತಾ ಇದೆ. ಸೊ ನೋಡ್ತಿರ್ಬೋದು, ಇಲ್ಲಿ ಕಡ್ಡಿ ಎಲ್ಲ ಚೆನ್ನಾಗಿ ಗೀರಿದ್ದಾರೆ. ನಾನು ಹೋಗುವಾಗ ಪೂಜೆ ಮಾಡಿ ದೀಪ ಹಚ್ಚಿದ್ದು, ಮತ್ತೆ ಎಕ್ಸ್ಟ್ರಾ ದೀಪ ಎಲ್ಲ ಹಚ್ಕೊಂಡಿದ್ದಾರೆ. ಹಾಗೆ ಗ್ಯಾಸ್ ಆನ್ ಮಾಡಿದ್ರಂತೆ. ಸೊ ಇಲ್ಲಿ ವಿಂಡೋ ನಾನು ಯಾವಾಗಲೂ ಓಪನ್ ಮಾಡಲ್ಲ. ಸೊ ಓಪನ್ ಮಾಡ್ಕೊಂಡಿದ್ದಾರೆ. ಓಪನ್ ಮಾಡಿಕೊಂಡು ಗ್ಯಾಸೆಲ್ಲ ಆನ್ ಮಾಡಿಕೊಂಡು ದೇವ್ರ ಮುಂದೆಲ್ಲ ದೀಪ ಹಚ್ಕೊಂಡು ಕಡ್ಡಿ ಎಲ್ಲ ಗೀರ್ಕೊಂಡು ದೊಡ್ಡ ರಗಳೆ ಮಾಡಿದ್ದಾರೆ. ಪದೇ ಪದೇ ಮೇಲ್ಗಡೆ ಮನೆಯವ್ರಿಗೆ ಟಾರ್ಚರ್ ಕೊಟ್ಟಿದ್ದಾರೆ. ಸೊ ಈ ವಿಂಡೋಯಿಂದ ಮೇಲ್ಗಡೆ ಮನೆಯವ್ರನ್ನ ಕೂಗೋದು, ಕೂಗ್ಬಿಟ್ಟು ಅವ್ರು ಬಂದ ತಕ್ಷಣ ಅಮ್ಮಂಗೆ ಫೋನ್ ಮಾಡಿಕೊಡಿ ಹಾಗೆ ಹೀಗೆ ಅಂತ ಹೇಳೋದು. ಅಂದರೆ ಸ್ನೇಹಿತರೆ, ಪ್ರತಿ ಸಾರಿ ನನ್ನ ಮಗಳನ್ನ ಒಬ್ಬಳನ್ನೇ ನಾನು ಬಿಟ್ಟು ಹೋಗ್ತೀನಿ. ಸೊ ಎಲ್ಲಿಗೆ ಹೋದ್ರೂ ಅವಳನ್ನೊಬ್ಬಳನ್ನ, ಅಂದರೆ ನನ್ನ ಮಗನ ಸ್ಕೂಲಿಂದ ಪಿಕಪ್ ಆಗಿರ್ಬೋದು, ಡ್ರಾಪ್ ಆಗಿರ್ಬೋದು, ಅವಳನ್ನ ನಾನು ಮನೇಲೇ ಬಿಟ್ಟು ಹೋಗಿರ್ತೀನಿ. ಸೊ ಅವಳು ಆ ಥರ ಏನೂ ಕಿತ್ಮೆ ಮಾಡಲ್ಲ. ಸೊ ಸೈಲೆಂಟಾಗಿ ಏನಾದರೂ ವರ್ಕ್ ಇದ್ದರೆ ವರ್ಕ್ ಮಾಡ್ಕೋತಾಳೆ. ಸ್ಕೂಲ್ಗೆ ಹೋಗೋದಿತ್ತು ಅಂತ ಅಂದರೆ ರೆಡಿ ಆಗ್ತಾಳೆ, ಸ್ನಾನ ಎಲ್ಲ ಮಾಡಿಸಿರ್ತೀನಿ. ಸೊ ಬಟ್ಟೆ, ಟೈ, ಸಾಕ್ಸು, ಬೂಟು ಆ ಥರದ್ದೆಲ್ಲ ವೇರ್ ಮಾಡ್ತಾಳೆ. ಬಿಟ್ಟರೆ ಸುಮ್ಮನೆ ಕೂತಿರ್ತಾಳೆ. ನನ್ನ ಮಗನೇ ದೊಡ್ಡ ಕಿತ್ಮೆ. ನಾನು ಮಲಗಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ. ಸೊ ನಾನು ಎದ್ದು ಸ್ವಲ್ಪ ಹೊತ್ತಿಗೆ ಎದ್ದಿದ್ರು. ನಾನಿನ್ನೂ ಹೋಗ್ಬಿಟ್ಟು ಮಾರ್ಕೆಟ್ ಮುಟ್ಟಿರಲಿಲ್ಲ. ಆವಾಗಲೇ ಮೇಲ್ಗಡೆ ಅವ್ರು ಫೋನ್ ಮಾಡಿದರು. ಸೊ ಮಕ್ಕಳು ಒಳಗಡೆ ಇದ್ದಾರೆ, ನಮ್ಮ ಮನೇಲಾದರೂ ಬಿಟ್ಟು ಹೋಗ್ಬಾರ್ದಾ ಅಂತ ಹೇಳ್ಬಿಟ್ಟು, ಮನೆ ದೇವ್ರ ಜಾತ್ರೆ ಅಂತ ಹೇಳ್ಬಿಟ್ಟು ಅವ್ರ ಮನೆ ಕ್ಲೀನ್ ಮಾಡೋಕೆ ಹಾಕ್ಕೊಂಡಿದ್ರು. ಹಾಗಾಗಿ ನಾನು ಬಿಟ್ಟು ಹೋಗಲಿಲ್ಲ, ಸುಮ್ಮನೆ ಅಲ್ಲಿ ತೊಂದರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನೋಡಿ ಎಷ್ಟು ಕಿತ್ಮೆ ಮಾಡಿದ್ದಾರೆ ಅಂದರೆ, ನನಗೆ ಮೇಲ್ಗಡೆ ಅಣ್ಣ ಫೋನ್ ಮಾಡಿದಾಗ ತುಂಬಾ ಭಯ ಆಗೋಯ್ತು, ಯಾಕಾದರೂ ಇವತ್ತು ಅವ್ರನ್ನ ಬಿಟ್ಟು ಬಂದು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಗ್ಯಾಸ್ ಎಲ್ಲ ಆನ್ ಮಾಡಿದ್ರಂತೆ, ಹಾಗೆ ಕಡ್ಡಿ ಎಲ್ಲ ಗೀರ್ಕೊಂಡು ಆಟ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಅಣ್ಣ ಫೋನ್ ಮಾಡಿದರು. ಸೊ ಆ ನಂತರ ಮತ್ತೆ ನಾನು ಇನ್ನೊಂದು ಬೀಗ ಇತ್ತು ಒಳಗಡೆ, ಸೊ ಆ ಬೀಗನ ಅವರಿಗೆ ಕೊಡಿಸಿ ಡೋರ್ ಓಪನ್ ಮಾಡಿಸಿ ಮೇಲ್ಗಡೆ ಮನೆಗೆ ಕಳಿಸಿದ್ದೀನಿ. ಸೊ ಇವಾಗ ಮೇಲ್ಗಡೆ ಮನೇಲಿ ಇದ್ದಾರೆ ಸ್ನೇಹಿತರೆ. ಸೊ ಎಷ್ಟೊಂದು ತರಲೆ ಮಾಡ್ತಾರೆ ಅಂತಂದರೆ, ನನ್ನ ಮಗಳು ಆ ಥರ ಇಲ್ಲ. ಸೊ ಅವಳು ಸುಮ್ಮನೆ ಸೈಲೆಂಟಾಗಿ ಇದ್ಬಿಡ್ತಾಳೆ. ಬಟ್ ನನ್ನ ಮಗ ಸಿಕ್ಕಾಪಟ್ಟೆ ತರಲೆ. ನನಗೆ ಅಲ್ಲಿಂದ ಬಸ್ ಬೇರೆ ಬರ್ತಾಯಿಲ್ಲ, ನನಗೆ ನೋಡಿದರೆ ಎದೆ ಡಬ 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 ಅಂತ ಹುಡ್ಕೊತಾ ಇದೆ.
ನಾನಿವತ್ತು ಸ್ಕೂಟಿ ಬೇಡ, ಸುಮ್ಮನೆ ಬಸ್ಸಿಗೆ ಹೋಗೋಣ, ಬಸ್ ಫ್ರೀ ಇತ್ತಲ್ವ, ಸೊ ಬಸ್ಸಿಗೆ ಹೋಗೋಣ ಅಂತೇಳ್ಬಿಟ್ಟು ಹೋಗಿದ್ದೆ. ಸೊ ಇರ್ತಾರೆ ಮನೆಯಲ್ಲಿ ಹೇಗಿದ್ರು, ನನ್ನ ಮಗಳಿಗೆ ಯಾವಾಗಲೂ ಅಭ್ಯಾಸ ಇದೆ ಅಲ್ವಾ, ಸೊ ಇರ್ತಾರೆ ಅಂತ ಅಂದ್ಕೊಂಡು ಹೋದೆ. ಬಟ್ ಬರೋ ಅಷ್ಟರಲ್ಲಿ ಇಷ್ಟೊಂದು ಕಿತ್ಮೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ಗ್ಯಾಸ್ ಏನಾದರೂ ಆನ್ ಮಾಡಿಕೊಂಡು ಏನಾದ್ರು ಮಾಡ್ಕೊಂಡಿದ್ರೆ ಏನು ಮಾಡಬೇಕಿತ್ತು. ಸೊ ತುಂಬಾ ಭಯ ಆಯಿತು. ಇನ್ಮೇಲೆ ಯಾವತ್ತೂ ಅವರಿಬ್ಬರನ್ನೇ ಒಳಗಡೆ ಬಿಟ್ಟು ಮಾತ್ರ ಎಲ್ಲೂ ಹೋಗಬಾರ್ದಪ್ಪ ಅಂತ ಅನಿಸೋಯ್ತು. ಸೊ ನೋಡೋಣ ಮೇಲ್ಗಡೆ ಮನೇಲಿ ಏನು ಮಾಡ್ತಿದ್ದಾರೆ ಅಂತ.
ಅದು ಆನ್ ಮಾಡಿದ್ರೆ ನಮ್ಮನೆ ಗ್ಯಾಸ್ ಸ್ಮೆಲ್ಲು ಅನ್ಕೊಂಡಿದ್ದೀನಿ.
ಸೊ ಕೇಳಿದ್ರಲ್ವಾ, ಮೇಲ್ಗಡೆ ಅಣ್ಣ ಹೇಳ್ತಾಯಿದ್ರು ಸಿಲಿಂಡ್ರು ನಮ್ಮದೇನೋ ಸ್ಮೆಲ್ಲು ಅಂದ್ಕೊಂಡು ಅವ್ರು ಹೊರಗಡೆ ಬಂದು ನೋಡಿದ್ದಾರೆ. ನನ್ನ ಪುಣ್ಯ ಇವತ್ತು ವಿಂಡೋ ಒಂದಾದರೂ ಓಪನ್ ಇತ್ತು. ಸೊ ನಾನು ಹಾಲಲ್ಲಿರ್ತಕ್ಕಂಥ ವಿಂಡೋನು ಕೂಡ ಕ್ಲೋಸ್ ಮಾಡಿ ಕರ್ಟನ್ ಎಲ್ಲ ಬಿಟ್ಟೋಗಿದೆ. ಯಾಕೆಂದರೆ ಮಧ್ಯಾಹ್ನ 3 ಗಂಟೆ ನಂತರ ತುಂಬಾ ಬಿಸಿಲು ಬರುತ್ತೆ, ಒಳಗಡೆ ಕೂರೋಕ್ಕಾಗಲ್ಲ. ಅದರಲ್ಲಿ ಮಕ್ಕಳು ಕೂಡ ನೇರ ಹಾಗೇ ಮಲ್ಕೊಂಡಿದ್ರಲ್ವ ಅಂತ ಹೇಳ್ಬಿಟ್ಟು ನಾನು ವಿಂಡೋ ಕ್ಲೋಸ್ ಮಾಡಿ ಕರ್ಟನ್ ಎಲ್ಲ ಹಾಕೋಗಿದ್ದೆ. ಸೊ ಯಾವುದು ವಿಂಡೋ ಓಪನ್ ಇರಲಿಲ್ಲ, ಡೋರು ಓಪನ್ ಇರಲಿಲ್ಲ. ಅವರ ಒಂದು ಪುಣ್ಯ ಅಂತ ಅಂದರೆ ಅವರು ಅಡುಗೆ ಮನೆ ವಿಂಡೋಸ್ನ ಓಪನ್ ಮಾಡ್ಕೊಂಡಿರೋದು. ಇವತ್ತು ನನ್ನ ಮಕ್ಕಳು ಲಕ್ಕಿ ಅಂತಲೇ ಹೇಳ್ಬೋದು. ಇವತ್ತು ಒಂದು ಸಾವಿನ ಬಾಗಿಲಿಂದ ಹೊರಗೆ ಬಂದ ಹಾಗಾಯಿತು ನನಗೆ. ಅಲ್ಲಿಂದ ಮಕ್ಕಳು ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿದ್ದಾರೆ. ಆಟ ಆಡಿಕೊಂಡು ಮಂಡಕ್ಕಿ ಮಾಡಿದರು. ಸೊ ಬೆಳ್ಳುಳ್ಳಿ ಮಂಡಕ್ಕಿ ತಿಂದುಬಿಟ್ಟು ಕೆಳಗಡೆ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಅದನ್ನು ತಿಳಿಸಿ ಹೇಳಿದೆ, ಗ್ಯಾಸ್ನ ಆ ಥರ ಆನ್ ಮಾಡಬಾರ್ದು, ಅದರಿಂದ ಏನೆಲ್ಲ ಆಗುತ್ತೆ ಆ ಥರದ್ದೆಲ್ಲ ನಾನು ತಿಳಿಸಿ ಹೇಳಿದೆ. ಹಾಗೆಯೇ ನನ್ನ ಮಗಳಿಗೆ ಪ್ರಾಜೆಕ್ಟ್ ವರ್ಕ್ ಅಂತ ಹೇಳಿಬಿಟ್ಟು ಸ್ವಲ್ಪ ವರ್ಕ್ ಕೊಟ್ಟಿದ್ದರು. ಏನು ಅಂದರೆ ಫ್ಲವರ್ಸ್ದು, ಫ್ರೂಟ್ಸ್ದು ಮತ್ತು ವೆಜಿಟೇಬಲ್ಸ್ದು ಚಾರ್ಟ್ ಸಿಗುತ್ತಲ್ವ, ಸೊ ಚಾರ್ಟಲ್ಲಿರ್ತಕ್ಕಂಥ ಡ್ರಾಗಳನ್ನ ಕಟ್ ಮಾಡಿಬಿಟ್ಟು ಅದನ್ನು ಬುಕ್ಕಿಗೆ ಅಂಟಿಸಿ ನೆಕ್ಸ್ಟು ಅದರ ಮುಂದೆ ಮಕ್ಕಳ ಹತ್ರ ಅದರದ್ದು ನೇಮನ್ನು ಬರೆಸ್ಬೇಕು ಅನ್ನೋ ಥರ ಕೊಟ್ಟಿದ್ದರು. ಸೊ ಇದನ್ನು ನಾನು ಇವತ್ತು ಡೇ ಟೈಮಲ್ಲಿ ಮಾಡಿಸ್ಬೋದಿತ್ತು, ಬಟ್ ಗಮ್ ಇರಲಿಲ್ಲ. ಸೊ ಇಲ್ಲಿ ನಾನು ಸುಮಾರು ಸಾರಿ ಹೇಳ್ತಾ ಇರ್ತೀನಿ, ಈ ಏರಿಯಾದಲ್ಲಿ ಆ ಥರ ಬುಕ್ಸು ಆ ಥರ ಏನೂ ಸಿಗೋದಿಲ್ಲ. ಸೊ ಹೇಗಿದ್ರು ಮಾರ್ಕೆಟಿಗೆ ಹೋಗಬೇಕಲ್ವ ಅಂತ ಹೇಳ್ಬಿಟ್ಟು ಅಲ್ಲೇ ನಾನು ಗಮ್ಮು ಮತ್ತು ಅವಳಿಗೊಂದು 2 ನೋಟ್ಸ್ ಖಾಲಿಯಾಗಿತ್ತು ಅದು, ಹಾಗೆ ನಾವು ಯಾವಾಗಲೂ ರಫ್ ವರ್ಕ್ ಮಾಡಿಸ್ಲಿಕ್ಕೆ ಆನ್ಸರ್ ಶೀಟ್ಗಳನ್ನ ಬಳಸ್ತಿರ್ತೀವಿ, ಅದನ್ನು ಕೂಡ ಒಂದು ಬಂಡಲ್ ಅನ್ನೋ ಥರ ತೊಗೊಂಡು ಬರ್ತೀನಿ ನಾನು. ಅದನ್ನು ಕೂಡ ಒಂದು ಬಂಡಲ್ ತೊಗೊಂಡು ಬಂದೆ. ಅದು 250 ಏನೋ ಇದೆ, ಸೊ 250 ಏನೋ ಇದೆ. ಸೊ ಅದನ್ನು ಕೂಡ ಒಂದು ನೋಟ್ಸು ಇದೆಲ್ಲ ತರೋದಿತ್ತು, ಒಂದೇ ಕಡೆ ಬೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾರ್ಕೆಟಿಂದಾನೇ ಬೈ ಮಾಡ್ಕೊಂಡು ಬಂದೆ. ಬಂದ ತಕ್ಷಣ ಇವಳು ತುಂಬ ನಿದ್ದೆ ಬರ್ತಿದೆ ಅಂತ ಹೇಳಿ ಹೇಳ್ತಾ ಇದ್ಲು. ನಾನು ಹೋದ ತಕ್ಷಣ ಎದ್ದಿದ್ದಾರೆ ಇವರು. ಸೊ ಅಷ್ಟೊಂದು ಚೆನ್ನಾಗಿ ನಿದ್ದೆ ಆಗಿಲ್ಲ ಅವಳಿಗೆ. ಅವನು ಎದ್ದ ಅಂದರೆ ಮುಗೀತು, ಅವಳನ್ನ ಎಬ್ಬಿಸ್ಬಿಡ್ತಾನೆ. ಸೊ ಅವಳು ಎಬ್ಬಿಸ್ಕೊಂಡು ಈ ಥರ ಕಿತ್ಮೆಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಸೊ ಅವಳಿಗೆ ನಾನು ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಅಂಟಿಸಿ ಕೊಡ್ತಾಯಿದ್ದೆ. ಸೊ ಅವಳಿಗೆ ಅದರ ಮುಂದ್ಗಡೆ ನೇಮನ್ನು ಬರೀಲಿಕ್ಕೂ ಕೂಡ ಹೇಳ್ತಾ ಇದ್ದೆ ನಾನು. ಸೊ ನೋಡಿ, ಈ ಥರ ಒಂದು ವರ್ಕನ್ನು ಕೊಟ್ಟಿದ್ರು ಅವಳಿಗೆ. ಸೊ ಅದನ್ನೆಲ್ಲ ನಾನು ನೀಟಾಗಿ ಅಂಟಿಸಿ ಕೊಟ್ಟಿದ್ದೀನಿ. ಅದರ ಮುಂದ್ಗಡೆ ಎಲ್ಲ ಅವಳ ಹತ್ರನೇ ಅದರ ನೇಮೆಲ್ಲ ನಾನು ಬರೆಸ್ದೆ. ಹಾಗೆ ಸ್ನೇಹಿತರೆ, ಇವತ್ತು ಸಂಜೆ ಸ್ವಲ್ಪ ತರಕಾರಿ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು, ಬಟ್ ಆಗಲಿಲ್ಲ. ಯಾಕೆಂದರೆ ಅದು ವರ್ಕ್ ಮಾಡೋ ಅಷ್ಟರಲ್ಲೇ 9 ಗಂಟೆ ಆಯಿತು. ಸುಮ್ಮನೆ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸೈಡಲ್ಲಿ ರೈಸ್ ಇಟ್ಕೊಂಡು ಇನ್ನೊಂದು ಸೈಡಲ್ಲಿ ನಾನು ಟೊಮೊಟೊದು ಗೊಜ್ಜು ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳಿಗೆ ಟೊಮೊಟೊ ಹಣ್ಣಲ್ಲಿ ಏನೇ ರೆಸಿಪಿ ಮಾಡಿಕೊಟ್ರು ತುಂಬಾ ಇಷ್ಟ ಆಗುತ್ತೆ ಅವಳಿಗೆ. ಸೊ ಇವಾಗ ನೀವು ಟೈಮ್ ನೋಡ್ತಾ ಇರ್ಬೋದು, ಆಲ್ರೆಡಿ 9:45 ಆಗ್ತಾ ಬಂತು. ಮಕ್ಕಳಿಗೆ ಬೇರೆ ತುಂಬ ನಿದ್ದೆ ಬೇರೆ ಬರ್ತಾಯಿತ್ತು. ಆಲ್ರೆಡಿ ನನ್ನ ಮಗ ಮಲ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಬಾರೋ ಅಂತಂದರೆ ಇಲ್ಲಮ್ಮ ನಂಗೆ ಹೊಟ್ಟೆ ಹಶ್ವಿಲ್ಲ, ನಂಗೆ ನಿದ್ದೆ ಬರ್ತಾಯಿದೆ, ನಾನು ಮಲ್ಕೋಬೇಕು ಅಂತ ಹೇಳ್ದ. ಬಟ್ ಇವನನ್ನು ಎಬ್ಬಿಸ್ಕೊಳ್ಳೋದು ನಮಗೆ ಕಷ್ಟ ಅಲ್ಲ. ಸೊ ನಿದ್ದೆ ಹತ್ತಿದ ಮೇಲೆ ಎಬ್ಬಿಸೋದು ತುಂಬ ಕಷ್ಟ. ಬಟ್ ಇನ್ನೂ ನಿದ್ದೆ ಹತ್ತೋ ಮೂಮೆಂಟಲ್ಲಿ ಇತ್ತಲ್ವ, ಸೊ ಹಾಗಾಗಿ ಎಬ್ಬಿಸ್ಕೊಂಡೆ. ನಾನು ಏನು ಟ್ರಿಕ್ ಯೂಸ್ ಮಾಡ್ತೀನಿ, ಇವನೇನಾದರೂ ಎದ್ದು ಬರಲಿಲ್ಲ ಅಂತಂದರೆ, ಸೊ ಇವಾಗ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ, ನಿನ್ನನ್ನು ಒಬ್ಬನ್ನೇ ಇಲ್ಲಿ ಕೂಡ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಅದಕ್ಕೆ ಭಯ ಪಟ್ಬಿಟ್ಟು ಬಂದು ಎದ್ದು ಊಟ ಮಾಡ್ತಾನೆ. ಯಾಕೆ ಅವನು ಆ ಥರ ಹೇಳಿದಾಗ ಭಯ ಪಡ್ತಾನೆ ಅಂದರೆ, ಅವನಿಗೆ ನಾನು ನಾನಿ ಫಿಲಮ್ ತೋರಿಸಿದ್ದೀನಿ. ಅಂದರೆ ನಾನಿ ಫಿಲಮಲ್ಲಿ ಆ ಪಾಪುನ ಕೂಡ ಹಾಕಿ ಹೋಗಿರ್ತಾರೆ, ಆ ಪಾಪು ಅಲ್ಲೇ ಸತ್ತೋಗ್ಬಿಡುತ್ತೆ, ಹುಳ ಎಲ್ಲ ಓಡಾಡ್ತಿರುತ್ತಲ್ವ ಅದ್ರ ಮೈಯಲ್ಲಿ. ಆ ಒಂದು ಮೂವಿನ ನಾನು ಅವನಿಗೆ ತೋರಿಸ್ಬಿಟ್ಟಿದ್ದೀನಿ. ನಾವು ಯಾರೂ ಇಲ್ಲ, ಎಲ್ಲರೂ ಬಿಟ್ಟು ನಿನ್ನನ್ನು ಹೀಗೆ ಹೋದ್ವಿ ಅಂದರೆ ನೀನು ಕೂಡ ಹೀಗೇ ಆಗ್ಬಿಡ್ತೀಯ, ಹುಳ ಎಲ್ಲ ಹತ್ತಿ ಮೈಯಲ್ಲೆಲ್ಲ ಓಡಾಡ್ತಿರುತ್ತೆ ನೋಡು, ಬಾ ಊಟ ಮಾಡು, ಇಲ್ಲ ಅಂದರೆ ಬಿಟ್ಟು ಹೋಗ್ತೀನಿ, ಬಾಗ್ಲು ಹಾಕ್ಕೊಂಡು ಹೋಗ್ತೀವಿ ಅಂತ ಹೇಳಿ ಹೇಳ್ತೀನಿ. ನಿಮ್ಮ ಪಪ್ಪನೂ ಕೂಡ ಇನ್ನೂ ಕೆಲಸದಿಂದ ಬಂದಿಲ್ಲ, ಹೋಗ್ಬಿಡ್ತೀವಿ ನಾನು ಇವಳು ಊಟ ಮಾಡಿ ಅಂತ ಹೇಳ್ಬಿಟ್ಟು ಹೆದರಿಸ್ದೆ. ಸೊ ಬಂದುಬಿಟ್ಟು ಸ್ವಲ್ಪ ನನಗೆ ಒಂದು 4 ತುತ್ತು ಸಾಕು ಅಂತ ಹೇಳ್ಬಿಟ್ಟು ಕಂಡೀಷನ್ ಹಾಕ್ಕೊಂಡು ಬಂದು ಕೂತಿದ್ದಾನೆ. ಸೊ ಎಷ್ಟಾಗುತ್ತೋ ಅಷ್ಟು ನೈಟ್ ಊಟನ ಸ್ಕಿಪ್ ಮಾಡಬಾರ್ದು. ಸೊ ಆದಷ್ಟು ನೈಟ್ ಎಷ್ಟಾಗುತ್ತೋ ಅಷ್ಟು ಊಟ ಮಾಡೋದು ತುಂಬ ಒಳ್ಳೆಯದು. ಹಾಗಾಗಿ ಏನೋ ಒಂದು ಗಿಮಿಕ್ ಮಾಡಿ ಮಕ್ಕಳಿಗೆ ಉಣಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching.